System system ba.
पल्टे वो करें।
ಹ್ಮ್.
नहीं नहीं, पास अभी पास।
ಹೇಳ್ತೆ.
अभी पास। ನಾನಲ್ಲೇ ಏನೋ ಓವರ್ಟೇಕ್ ಮಾಡ್ಕೊಂತ ಅನ್ಸಿದೆ.
ಹ್ಮ್ ಎಲ್ಲೋ ಬರ್ತಾವ ನಿನ್ನ ನನ್ನ ಪಾಸ್ ಆಗ್ತೀರಿ ಮಾರ ಶ್ಯಾ.
गया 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 गया।
क्या मैं बोला ना, क्या बोला मैं?
ಸರಿ.
क्या बोला?
ಈಗ ಕಟ್ಟೆ ಕಟ್ಟಿ.
हमारे सौ।
System system ba.
पल्टे वो करें।
ಹ್ಮ್.
नहीं नहीं, पास अभी पास।
ಹೇಳ್ತೆ.
अभी पास। ನಾನಲ್ಲೇ ಏನೋ ಓವರ್ಟೇಕ್ ಮಾಡ್ಕೊಂತ ಅನ್ಸಿದೆ.
ಹ್ಮ್ ಎಲ್ಲೋ ಬರ್ತಾವ ನಿನ್ನ ನನ್ನ ಪಾಸ್ ಆಗ್ತೀರಿ ಮಾರ ಶ್ಯಾ.
गया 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 गया।
क्या मैं बोला ना, क्या बोला मैं?
ಸರಿ.
क्या बोला?
ಈಗ ಕಟ್ಟೆ ಕಟ್ಟಿ.
हमारे सौ।
System system ba.
पल्टे वो करें।
ಹ್ಮ್.
नहीं नहीं, पास अभी पास।
ಹೇಳ್ತೆ.
अभी पास। ನಾನಲ್ಲೇ ಏನೋ ಓವರ್ಟೇಕ್ ಮಾಡ್ಕೊಂತ ಅನ್ಸಿದೆ.
ಹ್ಮ್ ಎಲ್ಲೋ ಬರ್ತಾವ ನಿನ್ನ ನನ್ನ ಪಾಸ್ ಆಗ್ತೀರಿ ಮಾರ ಶ್ಯಾ.
गया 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 गया।
क्या मैं बोला ना, क्या बोला मैं?
ಸರಿ.
क्या बोला?
ಈಗ ಕಟ್ಟೆ ಕಟ್ಟಿ.
हमारे सौ।
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.